ಹಾವಿನ ದ್ವೇಷ ಹನ್ನೆರಡು ವರುಷ ನನ್ನ ರೋಷ್ಠ ನೂರು ವರುಷ ಹಾವಿನ ದ್ವೇಷ ಹನ್ನೆರಡು ವರುಷ ನನ್ನ ರೋಷ ನೂರು ವರುಷ ಹಾವಿನ ದ್ವೇಷ ಹನ್ನೆರಡು ವರುಷ ಕೇಳಿ ಕಾವಿನ ದ್ವೇಷ ಹನ್ನೆರಡು ವರುಷ ಹಾವಿನ ದ್ವೇಷ ಹನ್ನೆರಡು ವರುಷ ಹಾವಿನ ದ್ವೇಷ ಹನ್ನೆರಡು ವರುಷ ನನ್ನ ಋಷ ನೂರು ವರುಷ ನನ್ನ ಋಷ ನೂರು ವರುಷ ಹಾವಿನ ದ್ವೇಷ ಹನ್ನೆರಡು ವರುಷ ಈ ಅಂಜದೆಯಲ್ಲಿ ನಂಜೇ ಇಲ್ಲ ಬಗ್ಗುವಾಳಲ್ಲ ತಡೆ ತಗ್ಗಿಸಿ ಬಾಡುಲ್ಲ ಆ ಲಂಕೆಯ ಸುಟ್ಟ ಬೆಂಕಿ ಕೇಡನು ಮಾಡಿಲ್ಲ ಆದರೆ ಸೇಡನು ಬಿಡಲಿಲ್ಲ ಅಭಿಮಾನವ ಬಿಡಲೊಲ್ಲೆ ಅಪಮಾನವ ಸಹಿಸೊಲ್ಲೆ ಅನ್ಯಾಯವು ಮಾಡೊಲ್ಲೆ

ಆ ನೆಂದಿಗೂ ದೂರೋದಿಲ್ಲ ನಂಬಿಗೆ ನೀಗೊಲ್ಲ ನಾ ದಾರಿ ತಪ್ಪೊಲ್ಲ ನಾ ಇಟ್ಟರೆ ಶಾಪ ಕೊಟ್ಟರೆ ವರ ನೀತಿಯ ಮೀರೋಲ್ಲ ನಾವಲಿದರೆ ಕೇಳಿಲ್ಲ ಆಕ್ರೋಶದವರಿ ನಾನು ಆ ವಶ ನಾನು ಆ ಪ್ರೇಮಕ್ಕೆ ಒಲಿದೇನು

ఎందేందు తప్పిల్లా ఈ రామాచారిం కెణకో గండు ఇన్ను హుట్టిల్లా ఘండే హుట్టిల్లా ఆభిమన బలదవను చాణుక్యన కెణ చలదవను ಈ ದುರ್ಗದ ಹುಲಿವನು ಹಾವಿನ ದ್ವೇಷ ಹನ್ನೆರಡು ವರುಷ ಹಾವಿನ ದ್ವೇಷ ಹನ್ನೆರಡು ವರುಷ ನನ್ನ ರೋಷ ನೂರು ವರುಷ ನನ್ನ ರೋಷ ನೂರು ವರುಷ ಹಾವಿನ ದ್ವೇಷ ಹನ್ನೆರಡು ವರುಷ